ನಮಸ್ಕಾರ ವೀಕ್ಷಕರೇ, STAR 74 NEWSಗೆ ಸ್ವಾಗತ. ನಾನು ಎಂ.ಎಂ. ಮಂಗಳಗಟ್ಟಿ. ಹುಬ್ಬಳ್ಳಿಯಲ್ಲಿ ಮಾದಿಗ ದಂಡೋರ ವಿವಿಧ ದಲಿತ ಸಮಾಜದ ಸಭೆ ಒಳ ಮೀಸಲಾತಿಗಾಗಿ ಆಗ್ರಹಿಸಿ ಹೋರಾಟದ ರೂಪುರೇಷಕ್ಕಾಗಿ ಸಭೆಯನ್ನು ಕರೆಯಲಾಗಿತ್ತು. ಹಿಂದುಳಿದ ವರ್ಗಗಳ ಮೀಸಲಾತಿ ಜಾರಿಗೆ ರಾಜ್ಯ ಸರ್ಕಾರ ವಿಳಂಬ ಹಿನ್ನೆಲೆಯಲ್ಲಿ ಆಗಸ್ಟ್ 1ರೊಳಗೆ ಸರ್ಕಾರ ತನ್ನ ನಿಲುವು ಸ್ಪಷ್ಟಪಡಿಸಬೇಕು. ಕೂಡಲೇ ಮೀಸಲಾತಿ ಜಾರಿ ಮಾಡಬೇಕು. ಮಾಡದೇ ಹೋದರೆ ಇದೇ ಆಗಸ್ಟ್ 1ರಂದು ಡಿಸಿ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಲಾಗುವುದೆಂದು ಹುಬ್ಬಳ್ಳಿಯಲ್ಲಿ ಮಾದಿಗ ದಂಡೋರ ಸಮಾಜದ ರಾಜ್ಯ ವಕ್ತಾರ ಮಂಜುನಾಥ್ ಕೊಡಿಪಳ್ಳಿ ಹೇಳಿದರು.
ನಮಸ್ಕಾರ, ನಾನು ಮಂಜುನಾಥ್ ಕೊಂಡಪಲ್ಲಿ ಅಂತ. ನನ್ನ ಜೊತೆಯಲ್ಲಿ ಮಾದಿಗ ಸಮುದಾಯದ ವಿವಿಧ ಸಂಘಟನೆಗಳ ಮುಖಂಡರು ಮತ್ತು ಹೋರಾಟಗಾರರು ಪಕ್ಷಾತೀತವಾಗಿ ನಾವಿವತ್ತು ಹುಬ್ಬಳ್ಳಿಯ ಪ್ರವಾಸಿ ಮಂದಿರದಲ್ಲಿ ಸೇರಿದ್ದೇವೆ. ಇವತ್ತಿನ ಒಂದು ಸೇರುವಂಥ ಮುಖ್ಯ ಕಾರಣ ಅಂತಂದರೆ, ನಾಳೆ ಆಗಸ್ಟ್ 1ನೇ ತಾರೀಕಿಗೆ ರಾಜ್ಯಾದ್ಯಂತ ಎಲ್ಲ ಜಿಲ್ಲಾಧಿಕಾರಿಗಳ ಕಚೇರಿಗಳ ಮುಂದೆ ಬೃಹತ್ ಪ್ರತಿಭಟನೆಯನ್ನು ಮಾಡಬೇಕು ಅಂತ ನಾವೆಲ್ಲ ಕರ್ನಾಟಕ ರಾಜ್ಯದಲ್ಲಿರುವಂಥ ಎಲ್ಲ ಒಳ ಮೀಸಲಾತಿ ಪರವಾಗಿರುವಂಥ ಸಂಘಟನೆಗಳು ಮತ್ತು ಮಾದಿಗ ಸಂಘಟನೆಗಳ ಒಕ್ಕೂಟದ ವತಿಯಿಂದ ನಿರ್ಧಾರ ಮಾಡಿದ್ದೀವಿ. ಆ ಒಂದು ನಿಟ್ಟಿನಲ್ಲಿ ಧಾರವಾಡ ಜಿಲ್ಲೆಯಲ್ಲಿ ಯಾವ ರೀತಿಯಾದಂಥ ಒಂದು ಹೋರಾಟ ಆಗಬೇಕು, ಯಾವ ರೀತಿಯಾದಂಥ ಒಂದು ಹೋರಾಟ ಇರಬೇಕು ಅನ್ನೋದ್ರ ಬಗ್ಗೆ ರೂಪುರೇಷೆಗಳಾಗಿರ್ಬೋದು ಮತ್ತು ಆ ಒಂದು ಮುಂದಿನ ಒಂದು ಹೋರಾಟದ ಒಂದು ಪರಿಕಲ್ಪನೆಯ ಕುರಿತು ಸಮಾಜದ ಗುರು ಹಿರಿಯರು ಮತ್ತು ಹಿರಿಯ ಹೋರಾಟಗಾರರು ಮುಖಂಡರ ಒಂದು ಅಭಿಪ್ರಾಯಗಳನ್ನ ಪಡ್ಕೊಳ್ಳೋಕ್ಕೋಸ್ಕರವಾಗಿ ನಾವೆಲ್ಲ ಇವತ್ತು ಸೇರಿದ್ದೀವಿ. ಇವತ್ತು ಈಗಾಗಲೇ ಗೊತ್ತಿರೋ ಹಾಗೆ ಕರ್ನಾಟಕ ರಾಜ್ಯದಲ್ಲಿ ಒಳ ಮೀಸಲಾತಿಗಾಗಿ ಕಳೆದ 30 ವರ್ಷಗಳಿಂದ ಮಾದಿಗ ಸಮುದಾಯ ಹೋರಾಟವನ್ನು ಮಾಡ್ಕೊಂಡು ಬಂದಿದೆ. ವಿವಿಧ ಸಂಘಟನೆಗಳು, ವಿವಿಧ ಹೋರಾಟಗಾರರು ಇದಕ್ಕೋಸ್ಕರವಾಗಿ ತಮ್ಮ ತನು ಮನ ಧನದಿಂದ ಹೋರಾಟಕ್ಕಾಗಿ ತಾವು ಇವತ್ತಿನ ದಿವಸ ಬಲಿದಾನಗೈದಾರೆ, ತ್ಯಾಗ ಮಾಡಿದ್ದಾರೆ. ಇಷ್ಟೆಲ್ಲ ಆದರೂ ಕೂಡ ಇವತ್ತು ಕರ್ನಾಟಕದಲ್ಲಿ ಹೊರತುಪಡಿಸಿ ತೆಲಂಗಾಣ, ಆಂಧ್ರ ಪ್ರದೇಶ್, ತಮಿಳುನಾಡು, ಹರಿಯಾಣ ರಾಜ್ಯಗಳಲ್ಲಿ ಕಳೆದ ವರ್ಷ ಆಗಸ್ಟ್ 1ರಂದು ಸುಪ್ರೀಂ ಕೋರ್ಟ್ ನೀಡಿದಂಥ ತೀರ್ಪಿನ ಅನ್ವಯ ಒಳ ಮೀಸಲಾತಿಯನ್ನು ಜಾರಿ ಮಾಡಿ ಸಾಮಾಜಿಕ ನ್ಯಾಯಕ್ಕೆ ಮುನ್ನುಡಿಯನ್ನು ಬರೆದಿದ್ದಾರೆ. ಆದರೆ ಕರ್ನಾಟಕದಲ್ಲಿ ಮಾತ್ರ ಒಂದು ದೊಡ್ಡ ದೌರ್ಭಾಗ್ಯ ಏನಪ್ಪ ಅಂತಂದರೆ, ವಿನಾಕಾರಣವಾಗಿ ಇವಾಗ ಆಡಳಿತವನ್ನು ನಡೆಸ್ತಾ ಇರುವಂಥ ಕಾಂಗ್ರೆಸ್ ಸರ್ಕಾರ ಮಾದಿಗರಿಗೆ ಬಹಿರಂಗವಾಗಿ ಅನ್ಯಾಯವನ್ನು ಮಾಡ್ತಾ ಬಂದಿದೆ. ಏನಪ್ಪ ಅಂತಂದರೆ, ಯಾವ ರೀತಿಯಾಗಿ ಅಂತಂದರೆ, ವಿನಾಕಾರಣವಾಗಿ ನೋಡಿ, ಸುಪ್ರೀಂ ಕೋರ್ಟ್ನಿಂದ ಒಂದು ಸ್ಪಷ್ಟ ಒಂದು ಆದೇಶ ಇದ್ದರೂ ಕೂಡ ವಿನಾಕಾರಣವಾಗಿ ಹೊಸದಾದಂಥ ಒಂದು ಆಯೋಗವನ್ನು ರಚನೆ ಮಾಡಿದ್ರು. ಅದಕ್ಕೆ ದತ್ತಾಂಶಗಳ ಕೊರತೆ ಇದೆ ಅನ್ನುವಂಥ ಕಾರಣ ನೀಡಿದರು. ಆದರೆ ಸುಪ್ರೀಂ ಕೋರ್ಟ್ನ ತೀರ್ಪಲ್ಲಿ ಏನಿತ್ತು ಅಂತಂದರೆ, ಈವಾಗಲೇ ಲಭ್ಯವಿರುವಂಥ ದತ್ತಾಂಶಗಳ ಆಧಾರದ ಮೇಲೆ ರಾಜ್ಯ ಸರ್ಕಾರಗಳು ಒಳ ಮೀಸಲಾತಿಯನ್ನು ಜಾರಿ ಮಾಡಬಹುದು ಅಂತಂದ್ಬಿಟ್ಟು ಸುಪ್ರೀಂ ಕೋರ್ಟ್ ತೀರ್ಪು ಹೇಳಿತ್ತು. ಆದರೆ ಕರ್ನಾಟಕ ಸರ್ಕಾರ ವಿನಾಕಾರಣವಾಗಿ ಈಗಾಗಲೇ ಇರುವಂಥ ದತ್ತಾಂಶಗಳ ಸಂಗ್ರಹವಾಗಿರುವಂಥ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ವರದಿ ಈಗಾಗಲೇ ಸರ್ಕಾರದ ಹತ್ರ ಇತ್ತು. ಆ ಒಂದು ವರದಿಯ ದತ್ತಾಂಶಗಳನ್ನು ಬಳಸಿಕೊಂಡು ತುಂಬ ಒಂದು ವಿಸ್ತಾರವಾದಂತಹ ದತ್ತಾಂಶಗಳನ್ನು ಬಳಸಿಕೊಂಡು ಒಳ ಮೀಸಲಾತಿಯನ್ನು ಜಾರಿ ಮಾಡಬಹುದಾಗಿತ್ತು. ಅದಲ್ಲದೆ ಮಾಧುಸ್ವಾಮಿ ವರದಿ ಕೂಡ, ಮಾಧುಸ್ವಾಮಿ ಸಮಿತಿ ಕೂಡ ಒಳ ಮೀಸಲಾತಿ ಪರವಾಗಿ ಸದಾಶಿವ ಆಯೋಗದ ವರದಿಯನ್ನು ಆಧರಿಸಿ ಒಂದು ಶಿಫಾರಸನ್ನು ಮಾಡಿತ್ತು. ಅದನ್ನು ಕೂಡ ಪರಿಗಣನೆ ತಗೊಂಡು ಅವರು ಜಾರಿ ಮಾಡಬಹುದಾಗಿತ್ತು. ಆದರೆ ಒಂದು ಜಾಣ ಕಿವುಡುತನ ಅಥವಾ ಜಾಣ ಕುರುಡುತನವನ್ನು ಪ್ರದರ್ಶನ ಮಾಡ್ತಾ ಸಿದ್ದರಾಮಯ್ಯನವರ ಕಾಂಗ್ರೆಸ್ ಸರ್ಕಾರ ಏನು ಮಾಡುತ್ತೆ ಅಂತಂದರೆ, ಹೊಸದಾಗಿ ಒಂದು ಆಯೋಗವನ್ನು ರಚನೆ ಮಾಡ್ತದೆ. ರಚನೆ ಮಾಡಿ ಆ ಮೂಲಕವಾಗಿ ಒಳ ಮೀಸಲಾತಿಯ ಸಂಪೂರ್ಣ ಪ್ರಕ್ರಿಯೆಯನ್ನು ಅದು ವಿಳಂಬ ಮಾಡುವಂಥ ನಿಟ್ಟಿನಲ್ಲಿ ಇವತ್ತಿನ ದಿವಸ ಅದು ಕಾರ್ಯ ಮಾಡ್ತಾ ಇದೆ. ಇದಾದ ನಂತರವೂ ಕೂಡ ಸಮೀಕ್ಷೆ ಈ ತಾನೇ ರಚನೆ ಮಾಡಿದಂಥ ಒಂದು ಆಯೋಗ ವಿವಿಧ ಇಲಾಖೆಗಳಿಗೆ ಪತ್ರ ಬರೆದು ಆ ಮೂಲಕವಾಗಿ ದತ್ತಾಂಶಗಳ ಸಂಗ್ರಹ ಮಾಡುವಂಥ ಸಂದರ್ಭದಲ್ಲಿ ಅವರಿಗೆ ಯಾವುದೇ ರೀತಿಯಾದ ಸಹಕಾರ ಸಿಕ್ಕದೇ ಇರುವುದನ್ನು ಸ್ವತಃ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರೇ ಪತ್ರಿಕೆಗಳ ಮುಂದೆ ಹೇಳಿದ್ದು ತಮಗೆಲ್ಲ ಗೊತ್ತಿದೆ. ಅಂದರೆ ಸರ್ಕಾರ ಏನು ಮಾಡ್ತಾಯಿದೆ ಅಂತಂದರೆ, ಬೇಕು ಅಂತಲೇ ತನ್ನ ತನ್ನ ಒಂದು ಇಲಾಖೆಗಳಿಗೆ ಸರಿಯಾದ ನಿರ್ದೇಶನವನ್ನು ಕೊಡದೆ ಈ ಒಂದು ಸಂಪೂರ್ಣ ಪ್ರಕ್ರಿಯೆಯನ್ನು ವಿಳಂಬ ಮಾಡುವಂಥ ನಿಟ್ಟಿನಲ್ಲಿ ಇವತ್ತು ಸರ್ಕಾರ ಮಾಡ್ತಿರೋದನ್ನು ನಾವು ಖಂಡಿಸ್ತಾ ಇದ್ದೀವಿ. ನಾವು ಅದನ್ನು ಉಗ್ರವಾಗಿ ವಿರೋಧಿಸ್ತಾ ಇದ್ದೀವಿ. ಆ ಒಂದು ನಿಟ್ಟಿನಲ್ಲಿ ಇವತ್ತು ನಾಗಮೋಹನ್ ದಾಸ್ ವರದಿಯ ಆಯೋಗದ ಪ್ರಕಾರವಾಗಿ ಈಗಾಗಲೇ ರಾಜ್ಯಾದ್ಯಂತ ಸಮೀಕ್ಷೆ ಆಗಿತ್ತು. ಸಮೀಕ್ಷೆಯಲ್ಲಿ ಕೂಡ ಸಾಕಷ್ಟು ಗೊಂದಲಗಳಿದ್ವು. ಸಮೀಕ್ಷೆಯಲ್ಲಿ ಸಂಪೂರ್ಣವಾದಂಥ ಒಂದು ವೈಜ್ಞಾನಿಕವಾದಂಥ ಅಂಶಗಳನ್ನು ಅದು ಬಳಸಿಕೊಂಡು ಸಮೀಕ್ಷೆ ಆಗಿರಲಿಲ್ಲ ಅನ್ನೋದು ತಮಗೆಲ್ಲರಿಗೂ ಈಗಾಗಲೇ ಜಗಜ್ಜಾಹೀರಾಗಿದೆ. ಈ ಒಂದು ನಿಟ್ಟಿನಲ್ಲಿ ಕೂಡ ನೋಡಿದಾಗ ಮತ್ತೆ ಮರು ಸಮೀಕ್ಷೆ, ಸಮೀಕ್ಷೆ ಹೀಗೆಲ್ಲ ಮಾಡಿ ಕಾಲಹರಣ ಮಾಡಿದಂಥ ಸರ್ಕಾರ ಈಗಾಗಲೇ ತನ್ನ ನೀಡಿದಂಥ ಗಡುವಿನ ಪ್ರಕಾರವಾಗಿ ಈಗಾಗಲೇ ಸಮೀಕ್ಷೆಯ ಒಂದು ಅವಧಿ ಕೂಡ ಮುಕ್ತಾಯ ಆಗಿದೆ. ಇಷ್ಟಾದರೂ ಕೂಡ ಇನ್ನೂವರೆಗೂ ಕೂಡ ಆ ಒಂದು ಆಯೋಗದಿಂದ ವರದಿನ ತರಿಸ್ಕೊಳ್ಳೋಕೆ ಒಂದು ಕಾರ್ಯಕ್ಕೆ ಸರ್ಕಾರ ಮುಂದಾಗ್ತಾ ಇಲ್ಲ. ಅದನ್ನು ನಾವು ಖಂಡಿಸ್ತಾ ಇವತ್ತಿನ ದಿವಸ ಸರ್ಕಾರಕ್ಕೆ ಈ ಮೂಲಕ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಏನಪ್ಪ ಅಂದರೆ, ಜುಲೈ 31ರ ಒಳಗೆ ಸರ್ಕಾರ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ವರದಿಯನ್ನು ತರಿಸ್ಕೊಂಡು ಅದನ್ನು ಪರಾಮರ್ಶಿಸಬೇಕು. ಮತ್ತು ಮುಂಬರುವ ತನ್ನ ಒಂದು ಆಗಸ್ಟ್ನಲ್ಲಿ ಬರ್ತಾ ಇರುವಂಥ ಅಧಿವೇಶನದಲ್ಲಿ ಒಳ ಮೀಸಲಾತಿ ಒಂದು ವಿಷಯವನ್ನು ಒಂದು ಗಂಭೀರವಾಗಿ ಪರಿಗಣಿಸಿ ಅದನ್ನು ತಕ್ಷಣ ಕೈಗೆತ್ತಿಕೊಂಡು ಒಳ ಮೀಸಲಾತಿಯನ್ನು ತಕ್ಷಣವೇ ಜಾರಿಗೆ ತರುವಂಥ ಕೆಲಸಕ್ಕೆ ಮುಂದಾಗಬೇಕು ಅನ್ನೋದ್ರ ಬಗ್ಗೆ ನಾವು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಇಲ್ಲವಾದಲ್ಲಿ ಎಲ್ಲ ಒಂದು ರಾಜ್ಯದ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಯಾವ ರೀತಿ ಪ್ರತಿಭಟನೆ ಆಗ್ತಾ ಇದೆಯೋ ಅದೇ ರೀತಿಯಾಗಿ ಅತ್ಯಂತ ಬೃಹತ್ ಪ್ರಮಾಣದಲ್ಲಿ ಉಗ್ರವಾಗಿ ನಾವು ಧಾರವಾಡದ ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂದೆ ನಾವು ಪ್ರತಿಭಟನೆ ಮಾಡೋದಕ್ಕೆ ಮುಂದಾಗ್ತಾ ಇದ್ದೀವಿ. ಆ ಒಂದು ನಿಟ್ಟಿನಲ್ಲಿ ಸರ್ಕಾರ ಇದನ್ನು ಗಂಭೀರವಾಗಿ ಪರಿಗಣಿಸಬೇಕು. ಒಂದು ವೇಳೆ ಇಷ್ಟಾದರೂ ಕೂಡ ಸರ್ಕಾರ ಜಗ್ಗದೆ ಸರ್ಕಾರ ಒಳ ಮೀಸಲಾತಿ ಪರವಾಗಿ ತನ್ನ ಒಂದು ಜಾಣ ಕಿವುಡನ್ನು ಜಾಣ ಕುರುಡನ್ನು ಪ್ರದರ್ಶನ ಮಾಡಿದ್ದೇ ಆದರೆ ನಾವು ಇದೇ ಆಗಸ್ಟ್ 16ರಿಂದ ಸರ್ಕಾರದ ವಿರುದ್ಧ ಅಸಹಕಾರ ಚಳವಳಿಯನ್ನು ನಾವು ಆರಂಭಿಸ್ತಾ ಇದ್ದೀವಿ ಅನ್ನೋದನ್ನು ನಾವಿವತ್ತು ಈ ಒಂದು ಮೂಲಕ ತಾವು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ನನ್ನ ಹೆಸರು ಮಂಜುನಾಥ್ ಕೊಂಡಪಲ್ಲಿ ಅಂತ, ಹುಬ್ಬಳ್ಳಿಯಿಂದ ಮಾದಿಗ ದಂಡೋರ ರಾಜ್ಯ ವಕ್ತಾರರು. ಹಾಗೆ ನನ್ನ ಜೊತೆ ಹಿರಿಯರಿದ್ದಾರೆ, ಗಂಗಾಧರ್ ಪೆರೂರವರು, ಕರ್ನಾಟಕ ಮಾದಿಗ ದಂಡೋರ ಹಿರಿಯರು, ಹಾಗೂ ಸಹದೇವ್ ಮಾಳಗಿ ಅಂತ ನಮ್ಮ ಧಾರವಾಡ ಗ್ರಾಮೀಣ ವಿಭಾಗದ ಮಾದಿಗ ಸಮುದಾಯದ ಮುಖಂಡರು. ಹಾಗೆ ನಮ್ಮ ಜೊತೆ ನಮ್ಮ ಸೋಮಣ್ಣ ಹಂಜಿಗೂರಿದ್ರ ಸಮಗಾರ.